ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಇವತ್ತು ಶುಕ್ರವಾರ ಹುಣ್ಣಿಮೆ ಇದೆ. ಹಾಗಾಗಿ ಹುಣ್ಣಿಮೆ ದಿನ ಮಾಡುವಂತಹ ಎರಡು ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ. ನಾನಿಲ್ಲಿ ಒಂದು ಬಾಟಲ್ ತೋರಿಸ್ತಾ ಇದ್ದೀನಿ. ಏನು ಮಾಡಬೇಕು ಈ ಬಾಟಲಿಂದ ಅನ್ನೋದಾದರೆ, ನೀವು ರಾತ್ರಿ ಊಟ ಮಾಡಿ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಒಂದು ಗಾಜಿನ ಬಾಟಲನ್ನು ತೊಗೊಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸ್ಟೀಲು ಪ್ಲಾಸ್ಟಿಕ್ ಬಾಟಲ್ ತೊಗೊಳಕ್ಕೆ ಹೋಗ್ಬೇಡಿ. ಹಾಗಾಗಿ ಗಾಜಿನ ಬಾಟಲ್ ತೊಗೊಂಡು ಅದಕ್ಕೆ ಮುಚ್ಚಳ ಇರಬೇಕು ಅಂಥ ಬಾಟಲನ್ನು ತೊಗೊಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ, ಇದ್ರ ತುಂಬ ಶುದ್ಧವಾದ ನೀರನ್ನು ಹಾಕ್ಕೊಳ್ಳಿ. ಅಂದರೆ ಕುಡಿಯೋಕ್ಕೆ ಕುಡಿಯುವಂಥ ನೀರನ್ನು ನೀವು ಇದ್ರ ತುಂಬ ಹಾಕ್ಕೊಬೇಕಾಗತ್ತೆ. ನಂತರ ಟೆರೆಸ್ ಮೇಲೆ ಆಗಲಿ ಅಥವಾ ನಿಮಗೆ ಬಾಲ್ಕನಿ ಇತ್ತು ಅಂದರೆ ಅಲ್ಲಾಗಲಿ ನೀವು ಕೂತ್ಕೊಂಡು ಒಂದು ಐದು ನಿಮಿಷಗಳ ಕಾಲ ಕೂತ್ಕೊಂಡು, ನೀವು ಟೆರೆಸ್ ಮೇಲೆ ಕೂತ್ಕೊತೀರಿ ಅಂದರೆ ಒಂದು ಐದು ನಿಮಿಷ ಅಲ್ಲಿ ಒಂದು ಚಾಪೆನೋ ಮಣೆನೋ ಹಾಕ್ಕೊಂಡು ಕೂತ್ಕೊಳ್ಳಿ. ಹಾಗೆ ಕೂತ್ಕೊಳ್ಳೋಕೆ ಹೋಗ್ಬೇಡಿ. ನೀವು ಕೂತ್ಕೊಂಡು ನೀವು ಆ ಏನು ಬಾಟಲ್ ಇರುತ್ತಲ್ಲ, ಆ ಬಾಟಲನ್ನು ಕೈಯಲ್ಲಿ ಇಟ್ಕೊಂಡು ನೀವು ಚಂದ್ರನನ್ನು ನೋಡ್ತಾ ನಿಮ್ಗೇನು ಬೇಕು ಅದನ್ನು ನೀವು ಮ್ಯಾನಿಫೆಸ್ಟ್ ಮಾಡಬೇಕಾಗತ್ತೆ. ಒಂದು ಐದು ನಿಮಿಷಗಳ ಕಾಲ ನೀವು ಮ್ಯಾನಿಫೆಸ್ಟ್ ಆದಮೇಲೆ ಅದಕ್ಕೆ ಕ್ಯಾಪ್ ಹಾಕಿ, ಕ್ಯಾಪ್ ಹಾಕ್ಬಿಟ್ಟು ನೀವು ಅಲ್ಲೇ ಟೆರಸ್ ಮೇಲೆ ಇಟ್ಬಿಟ್ಟು ಬರಬೇಕಾಗತ್ತೆ. ಅಕಸ್ಮಾತ್ ನಮಗೆ ಟೆರಸ್ಗೆ ಹೋಗೋಕ್ಕಾಗಲ್ಲ, ಈಗ ಬಾಲ್ಕನಿನೂ ಇಲ್ಲ, ನಾನು ಫ್ಲಾಟಲ್ಲಿದ್ದೀನಿ ಅನ್ನೋರು ನೀವು ಅಟ್ಲಿ ಅಟ್ಲೀಸ್ಟ್ ವಿಂಡೋದಲ್ಲಿ ನಿಮಗೆ ಚಂದ್ರನ ಬೆಳಕು ಬರುತ್ತಲ್ಲ, ಅಲ್ಲೂ ಕೂಡ ನೀವು ಇಡ್ಬೋದು. ಚಂದ್ರನನ್ನು ನೋಡ್ತಾ ನೀವು ಅಲ್ಲೂ ಕೂಡ ಇಡ್ಬೋದು. ಈ ರೀತಿಯಾಗಿ ಇಟ್ಟಿದ್ದಾದಮೇಲೆ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದು ನೀವು, ಅಂದರೆ ನಮಗೀಗ ಆರು ಗಂಟೆ ಆರೂವರೆಗೆ ನಮಗೆ ಸೂರ್ಯ ಉದಯ ಆಗೋದಲ್ಲ, ಅಷ್ಟರ ಒಳಗಡೆ ನೀವು ಆ ನೀರನ್ನು ತೊಗೊಂಡು ಒಳಗಡೆ ಬರಬೇಕಾಗತ್ತೆ. ಅಂದರೆ ನಮಗೆ ಸೂರ್ಯನ ಕಿರಣಗಳು ಇದ್ರ ಮೇಲೆ ಬೀಳಬಾರ್ದು. ಈ ರೀತಿಯಾಗಿ ನಾವು ಅದನ್ನು ತೊಗೊಂಬಂದು ನಾವು ಅದರಲ್ಲಿ ಮನೆ ಎಲ್ಲರೂ ಕುಡಿಬೋದು, ಕುಡಿಯೋಕ್ಕೂ ಕೂಡ ಯೂಸ್ ಮಾಡ್ಬೋದು. ತುಂಬ ಅನಾರೋಗ್ಯ ಸಮಸ್ಯೆ ಇರುತ್ತೆ ಅಂಥವರು ಈ ನೀರನ್ನು ಕುಡಿಬೋದು. ಚಂದ್ರ ದೋಷ ಇರುತ್ತಲ್ಲ ಅಂಥವರು ಈ ನೀರನ್ನು ಕುಡಿಬೋದು. ಇನ್ನು ಸ್ನಾನಕ್ಕೂ ಕೂಡ ಮನೆಯಲ್ಲಿ ಇರೋರೆಲ್ಲರೂ ಸ್ವಲ್ಪ ಸ್ವಲ್ಪ ಬಕೆಟ್ಗೆ ಒಂದು ಸ್ವಲ್ಪ ಸ್ವಲ್ಪ ನೀವು ಇದನ್ನು ನೀರು ಹಾಕ್ಕೊಂಡು ಅದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಕೂಡ ಸ್ನಾನ ಮಾಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಅನಾರೋಗ್ಯ ಸಮಸ್ಯೆ ಬಗೆಹರಿಯುತ್ತೆ, ಚಂದ್ರ ದೋಷ ಹೋಗುತ್ತೆ, ಹಣದ ಸಮಸ್ಯೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇವತ್ತೇ ರಾತ್ರಿ ಪೂರ್ತಿ ನಮಗೆ ಚಂದ್ರನ ಅಂದರೆ ಫುಲ್ ಮೂನ್ ಡೇ ಇವತ್ತೇ ಇರೋದು. ಹಾಗಾಗಿ ರಾತ್ರಿ ಪೂರ್ತಿ ನೀವು ಈ ನೀರನ್ನು ನೀವು ಟೆರೆಸ್ ಮೇಲೆ ಇಟ್ಟು ನೀವು ಅದನ್ನು ಕುಡಿಯೋದಾಗಲಿ ಸ್ನಾನಕ್ಕೆ ಹಾಕ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಇನ್ನೊಂದು ಪರಿಹಾರ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಏನೆಲ್ಲ ಬೇಕು ಅನ್ನೋದಾದರೆ, ನಮಗಿದಕ್ಕೆ ಮೊದಲಾಗಿ ಬೇವಿನ ಸೊಪ್ಪು ಬೇಕಾಗತ್ತೆ. ಈ ಬೇವಿನ ಸೊಪ್ಪು ಈಗಂತೂ ಎಲ್ಲ ಕಡೆ ಸಿಗುತ್ತೆ. ಒಂದು ಸ್ವಲ್ಪ ಎಲೆ, ಒಂದು ಹತ್ತು ಎಲೆ ಇದ್ದರೆ ಸಾಕು ಈ ರೆಮಿಡಿನ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ನಾನಿಲ್ಲಿ ಬೇವಿನ ಸೊಪ್ಪನ್ನು ತೋರಿಸ್ತಾ ಇದ್ದೀನಿ. ಇದ್ರ ಜೊತೆ ಏನು ಬೇಕು ಅನ್ನೋದಾದರೆ ಒಂದು ಗಾಜಿನ ಲೋಟನೇ ಬೇಕಾಗುತ್ತೆ. ಇದಕ್ಕೂ ಕೂಡ ನೀವು ಯಾವುದೇ ಕಾರಣಕ್ಕೂ ಸ್ಟೀಲು ಪ್ಲಾಸ್ಟಿಕ್ ಯೂಸ್ ಮಾಡೋಕೆ ಹೋಗ್ಬೇಡಿ, ಗಾಜಿನ ಲೋಟನೇ ಬೇಕಾಗುತ್ತೆ. ಇದಕ್ಕೂ ಕೂಡ ನೀರು, ಶುದ್ಧವಾದ ನೀರು ಬೇಕು ಅಂತ ಏನಿಲ್ಲ, ಇದ್ರ ತುಂಬ ನೀವು ಒಂದು ಮುಕ್ಕಾಲು ಭಾಗ ಆಗಷ್ಟು ನೀರು ಬೇಕಾಗುತ್ತೆ. ಗಾಜಿನ ಲೋಟದಲ್ಲಿ ಮುಕ್ಕಾಲು ಭಾಗ ಆಗಷ್ಟು ನೀರು ತಗೊಳ್ಳಿ. ನೀರಿಗೆ ಒಂದು ಐದಾರು ಎಲೆ ಆಗಷ್ಟು ನೀವು ಬೇವಿನ ಎಲೆಗಳನ್ನು ಹಾಕಬೇಕಾಗತ್ತೆ. ನಂತರ ಅದರಲ್ಲಿ ಪಚ್ಚ ಕರ್ಪೂರವನ್ನು ಹಾಕಿ, ಹಾಗೆಯೇ ಅರಿಶಿನ ಮತ್ತು ಹಾಗೆಯೇ ಕಲ್ಲುಪ್ಪನ್ನು ಹಾಕಬೇಕಾಗತ್ತೆ. ಇಷ್ಟನ್ನು ಹಾಕಿದ್ದಾದಮೇಲೆ ಇದನ್ನು ನೀವು ಕೈಯಲ್ಲಿ ಹಿಡ್ಕೊಂಡು ಎಲ್ಲ ಅಂದರೆ ನಿಮ್ಗೆ ಎಲ್ಲಿ ಎಷ್ಟು ಬೆಡ್ರೂಮ್ ಇದೆಯೋ ಅಷ್ಟು ಬೆಡ್ರೂಮು ಓಡಾಡ್ಕೊಂಬರ್ಬೇಕಾಗತ್ತೆ. ಹಾಲು ಹಾಗೆಯೇ ಡೈನಿಂಗ್ ಹಾಲು, ಯಾವುದೇ ಕಾರಣಕ್ಕೂ ನೀವು ಬಾತ್ರೂಮ್, ಟಾಯ್ಲೆಟು ಮತ್ತು ದೇವ್ರ ಮನೆಗೆ ಹೋಗಬೇಡಿ. ಇನ್ನು ಎಲ್ಲಿ ಎಲ್ಲ ಉಳಿದಿದೆಯಲ್ಲ ಆ ಜಾಗ, ಎಷ್ಟು ಬೆಡ್ರೂಮ್ ಇರುತ್ತೋ ಅಷ್ಟು ಬೆಡ್ರೂಮ್ನ ಓಡಾಡ್ಕೊಂಬಂದು ನೀವು ಹಾಲಲ್ಲಿ ಅಂದರೆ ಸೋಫಾ ಕೆಳಗಡೆ ಆಗಲಿ, ಟೀಪಾಯ್ ಕೆಳಗಡೆ ಆಗಲಿ, ಅಥವಾ ಯಾವುದಾದ್ರೂ ಒಂದು ಜಾಗದಲ್ಲಿ ಇಡಿ. ಇಲ್ಲ ಅಂತಂದರೆ ರೂಮಲ್ಲಿ ಜಾಗ ಇತ್ತು ಅಂದರೆ ಅಲ್ಲೂ ಕೂಡ ನೀವು ಮಂಚದ ಕೆಳಗಡೆನೋ ಅಥವಾ ಒಂದು ಸೈಡಲ್ಲೋ ಇಡ್ಬೋದು. ಈ ರೀತಿಯಾಗಿ ಮಾಡ್ಬೋದು. ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಾದರೆ, ರಾತ್ರಿ ಊಟ ಮಾಡಿ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲಿ ನೀವು ಮಾಡಬೇಕಾಗತ್ತೆ. ಮಾಡಿ ಇದನ್ನು ಯಾವುದಾದ್ರೂ ಒಂದು ಜಾಗದಲ್ಲಿ ಇಟ್ಟು ನೀವು ರಾತ್ರಿ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ನೀವು ಇದನ್ನು ತೊಗೊಂಡೋಗಿ ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕಬೇಕಾಗತ್ತೆ. ಯಾವುದಾದ್ರೂ ದೊಡ್ಡ ಮರಗಳ ಬುಡ ಇದ್ದರೆ ಅಲ್ಲೂ ಹಾಕ್ಬೋದು, ಇಲ್ಲಾಂದರೆ ಗಿಡ ಇತ್ತು ಅಂದರೆ ನಿಮ್ಮ ಮನೆ ಒಳಗಡೆ ಇರೋಂಥ ಗಿಡಗಳಿಗೆ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ನೀವು ಮನೆಯಿಂದ ಆಚೆ ಇರೋಂಥ ಯಾವುದಾದ್ರೂ ಬೇರೆ ಗಿಡಗಳಿರೋಕ್ಕಾಗಿ ನಿಮ್ಮ ಮನೇಲಿರೋಂಥ ಗಿಡಗಳಿಗೆ ಹಾಕಕ್ಕೆ ಹೋಗ್ಬೇಡಿ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ, ದುಷ್ಟಶಕ್ತಿ, ಹಾಗೆಯೇ ಮಾಟ ಮಂತ್ರ ಏನೇ ಮಾಡಿಸಿದ್ರು ಇದು ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಬೇವಿನ ಎಲೆಗೆ ಅಷ್ಟೊಂದು ಶಕ್ತಿ ಇರುತ್ತೆ ನೋಡಿ. ನಾವು ಶಕ್ತಿ ದೇವತೆಗಳಿಗೆ ನಾವು ಬೇವಿನ ಎಲೆಯನ್ನು ನಾವು ಅರ್ಪಣೆ ಮಾಡ್ತಾ ಇರ್ತೀವಿ. ದುರ್ಗಾದೇವಿ, ಹಾಗೆಯೇ ಬನಶಂಕರಮ್ಮ, ಈ ಥರದ ದೇವತೆಗಳಿಗೆ ನಾವು ನೋಡಿ ಬೇವಿನ ಎಲೆಗಳನ್ನು ನಾವು ಅರ್ಪಣೆ ಮಾಡ್ತೀರಿ. ಅದಕ್ಕೋಸ್ಕರನೇ ಬೇವಿನ ಎಲೆಯಿಂದ ನಾವು ಈ ರೀತಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ಥರದ ನಿಮ್ಮ ಮನೆಯಲ್ಲಿ ಅಂದರೆ ನಿಮಗೆ ಈಗ ಹೇಳ್ತಾ ಇರ್ತೀರಿ, ನನಗೆ ರಾತ್ರಿ ನಿದ್ದೆನೇ ಬರಲ್ಲ ಅನ್ನೋರು ತುಂಬ ಜನ ಇರ್ತಾರೆ. ಇನ್ನು ಆಚೆ ಎಲ್ಲ ಹೊರಗಡೆ ಎಲ್ಲ ಚೆನ್ನಾಗೇ ಇರ್ತೀನಿ, ಮನೆಗೆ ಬಂದ ತಕ್ಷಣ ಏನೋ ಟೆನ್ಷನ್ ಆಗುತ್ತೆ, ಕೋಪ ಬರುತ್ತೆ, ಬೇಜಾರಾಗುತ್ತೆ, ಮನೇಲಿ ಇರೋದೇ ಬೇಡ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವರು ಕೂಡ ಮಾಡ್ಕೊಬೋದು. ಮನೇಲಿನ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿದೆ, ಬರೀ ಗಂಡ ಹೆಂಡತಿ ಮಧ್ಯೆ ಜಗಳಗಳೇ ಜಾಸ್ತಿ ಆಗಿದೆ, ಹಣದ ಪ್ರಾಬ್ಲಮ್ ತುಂಬಾ ಆಗಿದೆ, ಎಷ್ಟೇ ದುಡಿದ್ರೂ ನಮ್ಮ ಮನೇಲಿ ಒಂದು ರೂಪಾಯಿ ಹಣ ಉಳಿತಾ ಇಲ್ಲ ಅನ್ನೋರು ಕೂಡ ಈ ರೀತಿಯಾಗಿ ಮಾಡ್ಕೊಬೋದು. ಲೋಟದಲ್ಲೇ ಮಾಡ್ಕೊಂಬೋದಾ, ಟ್ರಾನ್ಸ್ಪರೆಂಟ್ ಲೋಟದಲ್ಲಿ ಮಾಡ್ಬೋದಾ ಅಂದರೆ ಖಂಡಿತ ಮಾಡ್ಬೋದು. ಅದರಲ್ಲೇ ನೀವು ಈ ರೀತಿಯಾಗಿ ಅರಿಶಿಣದ ನೀರನ್ನು ಮಾಡಿ ಅದನ್ನು ತೊಗೊಂಡೋಗಿ ಮನೆಯಿಂದ ಆಚೆ ಹಾಗೆ ಅದ್ರ ಸಮೇತವಾಗಿ ನೀವು ಬಿಸಾಕ್ಬಿಟ್ಟು ಬರಬೇಕಾದ್ರೆ ನೀವು ಕೈಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಬರಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ಕೆಟ್ಟ ದೃಷ್ಟಿ ದೋಷ್ಟಿ ದೋಷ ಇದ್ದರೂ ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿಲ್ಲ ಅಂತ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ.